ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Maruti Suzuki Omni ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಲೋ.
ಹಲೋ.
ಅಣ್ಣ.
ಎಷ್ಟು ಮಾಡಲ್ಲ ಗಾಡಿ ಇದು?
ಅಣ್ಣ, 6 ಅಣ್ಣ ಮಾಡಲ್.
ಓನರ್?
ಓನರು ಸೆವೆಂತ್ ಓನರ್ ನಾನು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
26ರವರೆಗೂ FC insurance running ಐತೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಯಾವ್ದು ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ ಇದು?
ಅಣ್ಣ, ಅದು ಒಂದು ಚಿಲ್ಲರೆ ಆಗೈತೆ ಅಣ್ಣ.
ಒಂದು ಚಿಲ್ಲರೆ ಹೊಡಿದೆಯಾ?
ಹಾ.
ಇಂಟೀರಿಯರ್ ಏನೇನು ಹಾಕ್ಸಿದ್ದಾರೆ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ ಅಣ್ಣ ಗಾಡಿಗೆ.
ಮ್ಯೂಸಿಕ್ ಪ್ಲೇಯರ್ ಏನಿಲ್ವಾ?
ಲೈಟು ಅಷ್ಟೇ, ಸ್ಪೀಕರ್ ಅವೆಲ್ಲ ಐತೆ ಅಷ್ಟೇ.
ಹೌದಾ?
ಹಾ.
ಟೈರ್ಗಳು?
ಟೈರ್ಗಳು 80%, ಹಿಂದೆಗಡೆ 60, ಮುಂದೆಗಡೆ 80.
ಎಷ್ಟು ಸೀಟರ್ ಗಾಡಿ ಇದು?
ಅಣ್ಣ, ಇದು 8 ಸೀಟರ್ ಅಣ್ಣ, 8+1.
9 ಸೀಟರಾ?
ಹಾ, 9 ಸೀಟರ್ ಗಾಡಿ.
ಪೆಟ್ರೋಲಾ?
ಪೆಟ್ರೋಲ್.
LPG ಏನಾದ್ರು ಫಿಟೆಡ್ ಆಯ್ತಾ?
ಫಿಕ್ಸೆಡ್ ಇತ್ತು ಅಣ್ಣ, ತೆಗ್ದಾಕಿದೀವಿ ನಾವು.
ಫಿಕ್ಸ್ ಇತ್ತು, ಹಾಕಿದ್ದೀರಾ?
ಹಾ. ತೆಗ್ದಾಕಿದೀವಿ.
ಈ ಬರೀ ಪೆಟ್ರೋಲ್ ಮಾತ್ರ ಓಡ್ತಿದೀಯಾ?
ಪೆಟ್ರೋಲ್ ಮಾತ್ರ.
ಓಕೆ ಓಕೆ, ಟೈರ್ ಎಲ್ಲ ಚೆನ್ನಾಗಿದಾವ?
ಟೈರ್ ಎಲ್ಲ ಚೆನ್ನಾಗಿದಾವ ಅಣ್ಣ.
ಇದು ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನು ಇಲ್ಲ ಅಣ್ಣ, ಅದ್ರ ಬಗ್ಗೆ ಏನೇನು ಇಲ್ಲ.
ಓಕೆ, ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ತುಮಕೂರು ಲೊಕೇಶನ್ ಅಣ್ಣ.
ತುಮಕೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, 1.25 ಹೇಳ್ತಾ ಇದೀವಿ ಅಣ್ಣ.
1.25, 2006 ಮಾಡಲು, 700 ಆಗಿದ್ರಲ್ಲ?
ಹ್ಞೂ ಅಣ್ಣ.
1.25. ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
1.20, 1.15 ಅಣ್ಣ.
1.15?
ಹಾ.
1,15,000, 15,000 ಫೈನಲ್?
ಹಾ ಅಣ್ಣ.
1.15.
1.15.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ. 10ನೇ ತಿಂಗಳವರೆಗೆ ಇದು ಏನಣ್ಣ, FC 26ರವರೆಗೂ ಐತೆ.
ಹಾಂ ಹಾಂ
ಇದು ಇನ್ಸೂರೆನ್ಸ್ 9ನೇ ತಿಂಗಳಿಗೆ ಮುಗಿಯುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ, ಕೊಡ್ತೀವಿ ಅಣ್ಣ, ಮಾಡ್ಕೊಡ್ತೀವಿ.
Thank you.
Thank you ಅಣ್ಣ.